ಅವರು ಇವತ್ತು ನಮ್ಮನ್ನು ಅಗಲಿದ್ದಾರೆ. ಬಹಳ ಮನಸ್ಸಿಗೆ ದುಃಖ ಆಗಿದೆ. ಯಾಕೆಂದರೆ ಶ್ರೀನಿವಾಸ ಪ್ರಸಾದ್ ಅವರಿಗೆ ನನಗೆ ವೈಯಕ್ತಿಕವಾಗಿ ಬಹಳ ಆತ್ಮೀಯವಾದಂಥ ಸಂಬಂಧ ಇತ್ತು. ವಿಶೇಷವಾಗಿ ಈ 5 ವರ್ಷದಲ್ಲಂತೂ ನನ್ನ ಜೊತೆಗೆ ಬಹಳ ಆತ್ಮೀಯತೆ ಬೆಳೆಸ್ಕೊಂಡಿದ್ರು ಅವರು. ನನಗೆ ಅವರು ಏನೇ ಅಲ್ಲೇನು ಸಮಸ್ಯೆ ಮತ್ತೊಂದು ಇದ್ದರೆ ಫೋನ್ ಮಾಡೋರು. ಯಾವುದೇ ಅವ್ರ ಕ್ಷೇತ್ರದ್ದಾಯ್ತು, ಮತ್ತೊಂದಾಯಿತು. ಸೊ ನಾನು ಅವ್ರಿಗೆ ಹೇಳ್ತಾ ಇದ್ದೆ, ನೀವು ನಾನು ನಿಮ್ಮ ಮನೆಗೆ ಬರ್ತೀನಿ, ನಿಮ್ಮ ಆಫೀಸಿಗೆ ಬರ್ತೀನಿ ಅಂದಾಗನು, ಇಲ್ಲ ನೀವು ಬರಬೇಡ್ರಿ, ನಾನು ಸ್ವಲ್ಪ ಸಮಯ ಅವಕಾಶ ನೋಡ್ಕೊಂಡು ನಾನೇ ಬರ್ತೀನಿ ಅಂತ. ಸೊ ಹಾಗಾಗಿ ಆ ರೀತಿಯ ಸಂಬಂಧಗಳು ನನಗೆ ಅವರಿಗೆ ಬೆಳೆದು ಬಿಟ್ಟದ್ರಿಂದ ಅವರು ನನ್ನ ಬಗ್ಗೆ ಬಹಳ ಒಳ್ಳೆಯ ಮಾತುಗಳನ್ನು ಎಲ್ಲರ ಮುಂದೆ ಹೇಳ್ತಾ ಇದ್ರು. ಒಂದ್ಸರ್ತಿ ಪ್ರಧಾನಮಂತ್ರಿಗಳಿಗೆ ಅವರೇನೋ ಭೇಟಿ ಮಾಡಬೇಕಾಗಿತ್ತು. ಆವಾಗೂ ಸಹಿತ ಅವ್ರಿಗೂ ಅಪಾಯಿಂಟ್ಮೆಂಟ್ ಕೊಟ್ಟೇ ಕೊಡ್ತಿದ್ರು. ನಾನು ಅಪಾಯಿಂಟ್ಮೆಂಟ್ ಕೇಳಿದ್ದೀನಿ, ನೀವು ಒಂದು ಮಾತು ಹೇಳ್ರಿ ಅಂತ. ಕೋಇನ್ಸಿಡೆಂಟಲಿ ಅವ್ರು ಕೇಳಿದ ತಕ್ಷಣ ಪ್ರಧಾನಮಂತ್ರಿಗಳು ಕೊಟ್ಟಿದ್ರು ಅವರು. ಹಾಗಾಗಿ ಈ ರೀತಿ ಹಲವಾರು ಸಂಬಂಧಗಳು ನಮಗೆ ಅವ್ರಿಗಿತ್ತು. 7 ಬಾರಿ ಸಂಸದರಾಗಿ ಮತ್ತು ಒಮ್ಮೆ ಕೇಂದ್ರ ಮಂತ್ರಿ, ಒಮ್ಮೆ ರಾಜ್ಯದಲ್ಲಿ ಮಂತ್ರಿಯಾಗಿ ಹಲವು ಉತ್ತಮ ಸೇವೆಗಳನ್ನು ಸಲ್ಲಿಸಿ ಮತ್ತು ಅವರು ಉಳಿದವರಂತೆ ಇನ್ನ ಬೇರೆ ಯಾವುದೇ ಸಮಾಜದ ಬಗ್ಗೆ ಸಿಟ್ಟು, ಕೋಪ, ದ್ವೇಷ ಇಟ್ಟುಕೊಳ್ಳಾರ್ದೆ ದಲಿತ ಸಮಾಜವನ್ನ ಅಲ್ಲಿ, ಯಾಕಂದ್ರೆ ಆ ಸಮಾಜ ತಲೆ ತಲಾಂತರದಿಂದ ತುಳಿತಕ್ಕೊಳಗಾಗಿರುವಂಥ ಸಮಾಜ, ಆ ಸಮಾಜಕ್ಕೆ ಏನಾದರೂ ಒಳ್ಳೇದು ಮಾಡಬೇಕು, ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಒಳ್ಳೇದು ಮಾಡಬೇಕು ಅನ್ನುವಂಥ ಮನೋಭಾವದ ವ್ಯಕ್ತಿ. ಅವರಿಗೆ ನಾನು ಶ್ರದ್ಧಾಂಜಲಿ ಅರ್ಪಿಸ್ತೇನೆ.